ಆ ಏರಿಯಾದಲ್ಲಿ ಬೋರ್ವೆಲ್ಗಳಿದ್ರೂ ಕೆಟ್ಟು ನಿಂತಿದ್ವು. ಆರ್ಒ ವಾಟರ್ ಪ್ಲಾಂಟ್ ಇದ್ರೂ ನೀರೇ ಬರ್ತಿರ್ಲಿಲ್ಲ. ಅಲ್ಲಿನ ಜನ ಹನಿ ಹನಿ ನೀರಿಗೂ ಪರದಾಡಬೇಕಾದಂತ ಸ್ಥಿತಿ ನಿರ್ಮಾಣವಾಗಿತ್ತು. ಟಿವಿ ನೈನ್ ನೀರಿಲ್ಲ ನೀರಿಲ್ಲ ಅನ್ನೋ ಅಭಿಯಾನದಲ್ಲಿ ವರದಿ ಪ್ರಸಾರವಾಗ್ತಾ ಇದ್ದ ಬೆನ್ನಲ್ಲೇ ನೀರಿನ ಬವಣೆಗೆ ಮುಕ್ತಿ ಸಿಕ್ಕಿದೆ.
ಬೇಕೇ ಬೇಕು, ಬೇಕೇ ಬೇಕು.
ಬೋರ್ಗಳು ಎರಡು ಕಡೆನೂ ಬೋರ್ ಕೆಟ್ಟೋಗಿದೆ, ನೀರಿಲ್ಲ.
ಬೋರು ನಿಂತೋಗೈತೆ ಸರ್, ಒಂದು ಗಂಟೆ ಬೇಕು ಒಂದು ಬಿಂದಿಗೆ ತುಂಬಕ್ಕೆ.
ಕುಡಿಯೋಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೀರಿಲ್ಲದೆ ಪರದಾಡ್ತಿದ್ರು, ಹನಿ ನೀರಿಗಾಗಿ ಕಾಯ್ತಿದ್ರು. ಕಾವೇರಿ ನೀರು ಬರ್ತಿರ್ಲಿಲ್ಲ, ಶುದ್ಧ ನೀರು ಸಿಗ್ತಿರ್ಲಿಲ್ಲ. ಆದ್ರೆ ಟಿವಿ ನೈನ್ ವರದಿಯಿಂದ ಜನರ ಜಲ ಸಂಕಷ್ಟಕ್ಕೆ ತೆರೆ ಬಿದ್ದಿದೆ. ಟಿವಿ ನೈನ್ ವರದಿಯ ಬಳಿಕ ವಡ್ಡರಪಾಳ್ಯಕ್ಕೆ ಬಂತು ಕುಡಿಯೋ ನೀರು. ಇದು ಟಿವಿ ನೈನ್ ವರದಿಯ ಬಿಗ್ ಇಂಪ್ಯಾಕ್ಟ್. ಟಿವಿ ನೈನ್ ನಿರಂತರವಾಗಿ ನೀರಿಲ್ಲ ನೀರಿಲ್ಲ ಅಭಿಯಾನವನ್ನ ನಡೆಸಿತ್ತು. ಈ ಅಭಿಯಾನದ ಮೂಲಕ ಇದೀಗ ನೀರಿನ ಬವಣೆಗೆ ಫುಲ್ ಸ್ಟಾಪ್ ಬಿದ್ದಿದೆ.
ಕೆಳಗಡೆ ಬೋರು ಮೇಲ್ಗಡೆ ಬೋರು ಚೆಕ್ ಮಾಡಿಸಿ ಬಿಡ್ತೀವಿ ಅಂತ, ರೆಡಿ ಮಾಡಿಸ್ತೀನಿ ಅಂತ ಹೇಳವ್ರೆ.
ವಡ್ಡರಪಾಳ್ಯ ನಿವಾಸಿಗಳಿಗೆ ಸಿಕ್ತು ಕುಡಿಯಲು ನೀರು. ಟಿವಿ ನೈನ್ ವರದಿ ಇಂಪ್ಯಾಕ್ಟ್, ನಿಟ್ಟುಸಿರು ಬಿಟ್ಟ ಜನರು. ಜೆಪಿ ನಗರದ ಎಂಟನೇ ಹಂತದ ವಡ್ಡರಪಾಳ್ಯ ಇದು. ಏರಿಯಾದಲ್ಲಿ ಇದ್ದ ಎರಡು ಬೋರ್ವೆಲ್ಗಳು ಹಾಳಾಗಿದ್ವು. ಆರ್ಒ ಪ್ಲಾಂಟ್ನಲ್ಲೂ ನೀರು ಬರ್ತಿರ್ಲಿಲ್ಲ. ಈ ಬಗ್ಗೆ ಟಿವಿ ನೈನ್ ಜನವರಿ ಮೂವತ್ತರಂದು ವರದಿ ಪ್ರಸಾರ ಮಾಡಿತ್ತು. ಶಾಸಕ ಎಂ ಕೃಷ್ಣಪ್ಪ ಅವರ ಗಮನಕ್ಕೆ ತಂದಿದ್ವಿ. ಅಂದು ಜನರ ಸಮಸ್ಯೆಗೆ ಪರಿಹಾರ ಕಲ್ಪಿಸುವುದಾಗಿ ಶಾಸಕರು ಭರವಸೆ ನೀಡಿದ್ರು. ಇದೀಗ ಹೇಳಿದಂತೆ ವಡ್ಡರಪಾಳ್ಯಕ್ಕೆ ನೀರಿನ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಬಿಡಬ್ಲ್ಯೂಎಸ್ಎಸ್ಬಿಯವರು ದಿನಕ್ಕೆ ಎರಡು ಮೂರು ಟ್ಯಾಂಕರ್ ನೀರು ನೀಡ್ತಿದ್ದು, ಶಾಸಕರೇ ಬಂದು ಪರಿಶೀಲನೆ ನಡೆಸಿದ್ರು. ಕಾವೇರಿ ನೀರನ್ನ ಬಿಟ್ಟು ಟ್ರಯಲ್ ಮಾಡ್ತೀವಿ, ಎಲ್ಲ ಮನೆಗೂ ಶಾಶ್ವತವಾಗಿ ಕುಡಿಯಲು ನೀರು ಪೂರೈಸ್ತೀವಿ ಅಂತಂದ್ರು.
ನೀವು ನೀವು ಗಮನಕ್ಕೆ ತಂದ ತಂದ ಮೇಲೆ ಈಗ ಬೋರ್ವೆಲ್ ಸ್ವಲ್ಪ ಕೆಟ್ಟೋಗಿದೆ, ನೀರು ಕೆಳಕ್ಕೆ ಹೋಗಿದೆ. ಸೊ ಆ ಬೋರ್ವೆಲ್ನ ತೆಗೆದು ರೀಡ್ರಿಲ್ ಮಾಡಿ ಅದನ್ನು ಸಾಲ್ವ್ ಮಾಡಿ ಈಗ ಕಾವೇರಿ ನೀರು ಎಮರ್ಜೆನ್ಸಿಗೆ ಟ್ಯಾಂಕರ್ನ ಇಟ್ಟು ಟ್ಯಾಂಕರಲ್ಲಿ ನೀರು ಕೊಡ್ತಾ ಇದೀವಿ.
ನಾಳೆ ಎರಡು ಬೋರ್ವೆಲ್, ಒಂದು ಆರ್ಒ ಪ್ಲಾಂಟ್ ರಿಪೇರಿ ಕೆಲಸವೂ ನಡೆಯಲಿದೆ. ಟಿವಿ ನೈನ್ ವರದಿಯಿಂದ ಜನರ ಜಲಬವಣೆ ದೂರವಾಗಿದ್ದು ಎಲ್ಲರೂ ಧನ್ಯವಾದ ತಿಳಿಸಿದ್ರು.
ಟಿವಿ ನೈನ್ ಅವ್ರಿಗೆ ತುಂಬ thanks sir, ನಮಗೆ ನೈಟ್ ನೀರು ತಂದು ಕೊಟ್ಟಿದ್ದಕ್ಕೆ. ಇವಾಗ ನೀರು ಬರ್ತಾ ಇದೆ, ಹಿಡಿತಾ ಇದ್ದೀವಿ. ಇದು ಇದೇ ಥರ ಬಂದರೆ ಸಾಕು ಸರ್ ನಮ್ಮ ಊರಿಗೆ ನೀರು.
ಟಿ ವಿ ನೈನವರು ಈಗ ಮುಂದೆ ಬಂದಿದ್ದರು, ನೀರಿರಲಿಲ್ಲ, ಇವಾಗ ನೀರು ಬರ್ತಾ ಇದೆ, ಖುಷಿ ಅನಿಸುತ್ತೆ.
ಇವಾಗ ನೀರಿನ ಸಮಸ್ಯೆ ನಮಗೆ ಬಗೆಹರಿತು. ಟಿ ವಿ ನೈನು ಒಳ್ಳೆ ಕೆಲಸನೇ ಮಾಡಿಕೊಟ್ಟಿದೆ ನಮಗೆ.
ನೀರಿಲ್ಲ ನೀರಿಲ್ಲ ಅನ್ನೋ ಶೀರ್ಷಿಕೆಯ ಅಡಿ ಟಿವಿ ನೈನ್ ರಾಜಧಾನಿ ಜನರ ಜಲಯಾತನೆಯನ್ನ ಬಿಚ್ಚಿಡ್ತಿದೆ. ಇದೀಗ ಆ ವರದಿಗಳಿಂದ ಜನರ ಸಮಸ್ಯೆ ದೂರ ಆಗ್ತಿರೋದು ನಮ್ಮಲ್ಲೂ ಚೈತನ್ಯ ಹುಟ್ಟಿಸಿದೆ. Kiran Surya, T V nine, Bengaluru.